ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತೊಂದು ಮುಖ್ಯವಾದ ವಿಷಯದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಅದು ಏನಪ್ಪ ಅಂದರೆ, ಇವತ್ತು ಇಲಾಖೆಗಳಲ್ಲಿ ಸಾಧು ಸಂತರ ಫೋಟೋಗಳು ಎಲ್ಲ ಇಲಾಖೆಗಳು ಕಂಡು ಬರ್ತವೆ. ಈ ಸಾಧು ಸಂತರು ಕೊಡುಗೆ ಏನು ಅನ್ನತಕ್ಕದ್ದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಯಾರದೇ ಒಂದು ಫೋಟೋ ಪೂಜಿಸ್ತಕ್ಕಂಥ ಕೆಲಸ ಆಗಬೇಕಾದ್ರೆ ಅವರಿಂದ ಅಪಾರವಾದ ಕೊಡುಗೆ ಸಿಕ್ಕಿರಬೇಕು, ಜನತೆಗೆ ಅದು ಅನುಕೂಲನೂ ಆಗಿರಬೇಕು. ನೋಡಿ, ನಾವು ಹಿಂದೆ ಯಾವುದೇ ಇಲಾಖೆಗೆ ಹೋದರೆ ಅರ್ಜಿಗಳನ್ನು ಭರ್ತಿ ಮಾಡಿ ಕೊಡಬೇಕಿತ್ತು ನಮಗೆ ಯಾವುದೇ ಸೌಲಭ್ಯ ಬೇಕಂದರೆ. ಆ ಅರ್ಜಿಗಳು ಪಕ್ಕಾ ಇಂಗ್ಲೀಷ್ನಲ್ಲಿ ಕೂಡಿರ್ತಿದ್ವು. ಅದರ ಅನುಭವ ನಮಗೂ ಸಹ ಇದೆ. ಆ ಅರ್ಜಿ ತೊಗೊಂಡ್ಬಿಟ್ಟು ನಾವು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಅರ್ಜಿ ಭರ್ತಿ ಮಾಡ್ಕೊಳ್ಳೋಕೆ ದುಂಬಾಲು ಬೀಳಬೇಕಾಗಿತ್ತು. ಯಾಕಂದ್ರೆ ಇಂಗ್ಲೀಷ್ ನಮಗೆ ಗೊತ್ತಾಗಬೇಕಲ್ಲ. ಅಂಥ ಒಂದು ಇಂಗ್ಲೀಷ್ ಹಾವಳಿಯನ್ನು ಕರ್ನಾಟಕದಲ್ಲಿ ಸದೆ ಬಡಿದು ಇವತ್ತು ಪ್ರತಿ ಇಲಾಖೆಯಲ್ಲಿ ಕನ್ನಡದಲ್ಲಿ ವ್ಯವಹರಿಸಿ ಅನ್ನತಕ್ಕಂಥ ಬೋರ್ಡ್ ಹಾಕಂಗೆ ಮಾಡಿದಂಥ ವ್ಯಕ್ತಿ ಯಾರು ಅಂತ ಕೆಲವರಿಗೆ ಗೊತ್ತಿಲ್ಲ. ಅವರೇ ನಮ್ಮ ಕನ್ನಡದ ವರನಟ, ಗಾನ ಗಂಧರ್ವ, ರಸಿಕರ ರಾಜ, ಪದ್ಮಭೂಷಣ ಅಂತ ಅನೇಕ ಬಿರುದುಗಳು ಬಿಡ್ದ ಬಿಡ್ರಿ ಅವರಿಗೆ. ಅವರೇ ರಾಜ್ಕುಮಾರ್. ಅವರು 80, 81, 82ರಲ್ಲಿ ಹೋರಾಟಕ್ಕೆ ಇಳಿದ್ರು. ಅದಕ್ಕಿಂತ ಮುಂಚೆ ಯಾವ ಕನ್ನಡ ಹೋರಾಟಗಾರನಿಗೂ ಸರ್ಕಾರ ಮಣದಿರಲಿಲ್ಲ, ಕನ್ನಡ ಕಡ್ಡಾಯ ಜಾರಿ ಮಾಡಿದ್ದಿಲ್ಲ. ಎಲ್ಲೇ ನೋಡಲಿ ಇಂಗ್ಲೀಷ್ ಅಕ್ಷರದ ಬೋರ್ಡ್ಗಳೇ ಕಾಣ್ತಾ ಇದ್ವು. ಮೊದಲು ಇಂಗ್ಲೀಷಿಗೆ ಆದ್ಯತೆ ಕೊಟ್ಟಿದ್ರು, ಆಮೇಲೆ ಕನ್ನಡಕ್ಕೆ ಆದ್ಯತೆ. ಅಂಥ ಹೀನ ಸ್ಥಿತಿಗೆ ಹೋಗಿತ್ತು ಕನ್ನಡ. ಇವತ್ತು ಎಲ್ಲಿ ನೋಡಿದ್ರು ಕನ್ನಡ ರಾರಾಜಿಸ್ತಕ್ಕಂಥ ಕೆಲಸ ಮಾಡಿದ್ದೇನೆ ಡಾಕ್ಟರ್ ರಾಜಕುಮಾರ್ ಅಂತ ಹೇಳಬೇಕು ಅಂದರೆ ಎರಡು ಮಾತಿಲ್ಲ. ಅವರೇ ಮುಖ್ಯ ಕನ್ನಡದ ನಾಯಕ ಅಂತ ಹೇಳ್ಬೋದು. ಅಂಥ ಒಬ್ಬ ಕನ್ನಡವನ್ನೇ ಕರ್ನಾಟಕದಲ್ಲಿ ಜಾರಿ ಮಾಡದಂಥ ಪುಣ್ಯಾತ್ಮನ ಫೋಟೋಗಳು ಇಲಾಖೆಯಲ್ಲಿ ಕಂಡು ಬರ್ತಾ ಇಲ್ಲ. ಯಾವ ದುರುದ್ದೇಶದಿಂದ ಫೋಟೋಗಳು ನಾಕ್ತಾ ಇಲ್ಲ ಅನ್ನೋದು ಪ್ರಶ್ನೆ ಇಲ್ಲಿ. ಹಾಕ್ಲೇಬೇಕು ತಾನೆ.
ಏನೋ ದೇವ್ರ ಫೋಟೋ ಯಾಕೆ ಹಾಕಿದ್ದೀವಿ? ನಮ್ಮ ಮಂದಿಯವರು ನಮ್ಮನ್ನು ಕಾಪಾಡ್ತತೆ ಅಂತ. ಡಾಕ್ಟರ್ ರಾಜಕುಮಾರ್ ಫೋಟೋ ಹಾಕಬೇಕು. ಕನ್ನಡವನ್ನು ಪ್ರತಿ ಇಲಾಖೆಗೂ ಜಾರಿ ಆಗೋ ಥರ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ. ಅವರ ಫೋಟೋಗಳನ್ನು ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಆಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಕೈಗೊಳ್ಳಬೇಕಾಗಿದೆ. ಇಲಾಖೆಗಳಿಗೆ ಆದೇಶನೂ ಮಾಡಬೇಕಾಗಿದೆ. ರಾಜ್ಕುಮಾರ್ ಫೋಟೋವನ್ನು ಕಡ್ಡಾಯವಾಗಿ ಹಾಕಬೇಕಾಗಿದೆ. ಪ್ರತಿ ತಾಲೂಕುಗಳಲ್ಲಿ ರಾಜ್ಕುಮಾರ್ ಸರ್ಕಲ್ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತಲೂ ಮಾಡಿದರೆ ಭಾಳ ಅನುಕೂಲ. ರಾಜ್ಕುಮಾರ್ ಅವರು ಎಲ್ಲ ಬಾಯಿಯ ಅಲ್ಲಿನೂ ನುಡಿಸ್ತಾ ಇರ್ತಾರೆ ಅವರ ಹೆಸರನ್ನು. ಅಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಮಾಡಿದ್ದು ಮಹತ್ ಕಾರ್ಯ. ಅವರು ಕನ್ನಡಕ್ಕೋಸ್ಕರನೇ ತಮ್ಮ ಕೊನೆ ಉಸಿರುವ ತನಕವನ್ನು ದುಡಿದಿದ್ದಾರೆ. ಕನ್ನಡ ಕನ್ನಡ ಅನ್ನತಕ್ಕಂಥನ್ನೇ ತಮ್ಮ ಜೀವನ ಕಳೆದಿದ್ದಾರೆ. ಅಂಥವರ ಫೋಟೋ ಇವತ್ತು ಪ್ರತಿ ಇಲಾಖೆಗಳಲ್ಲಿ ಕಾರಣ ಬರಬೇಕಾಗಿದೆ. ಈ ಕೆಲಸವನ್ನು ನಿಜಕ್ಕೂ ಸರ್ಕಾರ ಮಾಡಲೇಬೇಕಂತಕ್ಕಂಥ ಒತ್ತಡವನ್ನು ರಾಜ್ಕುಮಾರ್ ಅಭಿಮಾನಿಗಳು ಹೋರಾಟ ಮಾಡಬೇಕಾಗಿರೋದು ಬಹುಮುಖ್ಯವಾಗಿದೆ. ನೀವು ಯಾರಿಗಾದ್ರೂ ಕೇಳಿ, ಕನ್ನಡದಲ್ಲಿ ಕನ್ನಡ ಜಾರಿ ಆಗುವಂತೆ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ ಯಾರು ಅಂತೇಳಿ, ಆ ನಂತರ ಹೋರಾಟ ಮಾಡಿ. ನೀವು ಹೋರಾಟ ಮಾಡಿ ಪ್ರತಿ ಇಲಾಖೆಗಳಲ್ಲಿನೂ ಡಾಕ್ಟರ್ ರಾಜ್ಕುಮಾರ್ ಫೋಟೋವನ್ನು ಅಳವಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಸರ್ಕಾರ ಇದನ್ನು ಬಹುಮುಖ್ಯವಾಗಿ ಗಣನೆಗೆ ತಗೊಳ್ಬೇಕಾಗಿದೆ. ಇನ್ನು ಮುಂದೆ ಆದ್ರೂ ಇಲಾಖೆಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಫೋಟೋ ಕಾಣುವಂತಾಗಲಿ ಅಂತೇಳಿ ನಮ್ಮ ಚಾನಲ್ಲು ಹಾರೈಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಏನೇ ತೊಂದರೆ ಆದರೂ ನಾವು ಯಾವತ್ತೂ ಹೇಳದಿದ್ದೇನೆ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಸ್ಟುಡಿಯೋದಲ್ಲಿ ಬಂದು ಹೇಳ್ಕೋಬೋದಾಗಿದೆ. ನಮಸ್ಕಾರ.